ಒಂದು ಒಳ್ಳೆ ಕೆಲಸ ಮಾಡಿದಾಗ ಒಂದು ಬಹುಮಾನವನ್ನು ಗೌರವಿಸ್ಬೇಕಲ್ವ, ಗುರುತಿಸ್ಬೇಕಲ್ವ. ಒಂದ್ಸಾರಿ ನೀವು ಇದನ್ನು ಗಮನಿಸಿ, ನೀವೆಲ್ಲ ತಾಯಿಂದ್ರಿದ್ದೀರಿ, ತಂದೆಯಂದ್ರಿದ್ದೀರಿ, ಅಜ್ಜಂದ್ರಿದ್ದೀರಿ, ಗಮನಿಸಿ. ಈ ನಿಮ್ಮ ಮಕ್ಕಳು ತಪ್ಪು ಮಾಡಿದಾಗ ಮಾತ್ರ ನೀವು ಹೇಳ್ತಾ ಇರ್ತೀರಿ, ನಿಮ್ಮ ಮಕ್ಕಳಿಗೆ ತಪ್ಪು ಮಾಡಿದಾಗ ಮಾತ್ರ ತಪ್ಪನ್ನೆತ್ತಿ ಹೇಳ್ತಾ ಇರ್ತೀರಿ ಕೆಲವರು ಅಲ್ವಾ. ಯಾವಾಗ ನೋಡಿದ್ರು ಬೈಯೋದು ಅಂತ ನಿಮ್ಮ ಮೇಲೆ ಅಸಡ್ಡೆ ಬರ್ತದೆ ಅವರಿಗೆ, ಒಂಥರ ದ್ವೇಷ ಒಳಗಿಂದ, ಇವನು ನನಗೆ ಬೈಯೋಕೆ ಇರೋದು ಇವನು ಅಥವಾ ಇವಳು ಅನ್ನೋ ಭಾವ ಬರ್ತದೆ ಆ ಸಣ್ಣವರಿಗೆ. ಇನ್ನು ಕೆಲವರು ಬೇರೆ ಥರ, ಅವ್ರು ಹೊಗಳೋದು ಮಾತ್ರ ಗೊತ್ತು ಅವ್ರಿಗೆ, ಅವನ ಮಗ ಏನು ಮಾಡಿದ್ರೂ ತಪ್ಪಲ್ಲ ಅಂತ ಏನೋ ಗಾದೆ ಹೇಳ್ತಾರಲ್ಲ ಅಂಥದ್ದು ಅಂತ, ಮಾಡಿದ್ದೆಲ್ಲ ಸರಿ ಅಂತ ಅಂಥವ್ರು ಕೆಲವರು ಅಂತ. ಇದು ಎರಡೂ ತಪ್ಪು. ಇದು ತಪ್ಪು ಮಾಡಿದಾಗ ತಿದ್ದಿ ಹೇಳಬೇಕು, ಆದರೆ ನಡು ನಡುವೆ ಒಳ್ಳೇದು ಮಾಡಿದಾಗ ಅದನ್ನು ಎತ್ತಿ ಹೇಳಿದರೆ ಆ ಆ ಮಗುವಿಗೆ ನಮ್ಮ ಬಗ್ಗೆ ಒಂದು ನಿಷ್ಪಕ್ಷಪಾತವಾದ ಅಭಿಪ್ರಾಯ ಬರ್ತದೆ ಅಂತ. ಎರಡನ್ನೂ ಹೇಳ್ತಾನೆ, ಅದನ್ನು ಹೇಳ್ತಾನೆ, ಇದನ್ನು ಹೇಳ್ತಾನೆ ಅನ್ನೋ ಭಾವ ಬರ್ತದೆ. ಮಗು ಸ್ವೀಕಾರ ಮಾಡ್ತದೆ, ಒಳ್ಳೇದನ್ನು ಹೇಳಿದಾಗ ಸ್ವೀಕಾರ ಮಾಡ್ತದಲ್ವ, ಆಗ ಮುಂದೊಂದಿನ ತಪ್ಪನ್ನು ಹೇಳಿದಾಗಲೂ ಕೂಡ ಸ್ವೀಕಾರ ಮಾಡ್ತದೆ ಮಗು ಅಂತ. ಮಾತ್ರ ಅಲ್ಲ, ಆ ಒಳ್ಳೆಯದು ಬೆಳೀತದೆ ಅಂತ. ಒಳ್ಳೆಯದನ್ನು ಗುರುತಿಸಿದಾಗ ಆ ಒಳ್ಳೆಯದನ್ನು ಬೆಳೆಸ್ಕೊಳ್ಳೋಕೆ ಅವಕಾಶ ಮಗುವಿಗೆ ಅರ್ಥ ಆಗ್ತದೆ, ಇದು ನಾನು ಬೆಳೆಸ್ಕೊಳ್ಳೋಕ್ಕಿರುವಂಥದ್ದು, ಇದಕ್ಕೆ ಬಹುಮಾನ ಇದೆ, ಪ್ರೋತ್ಸಾಹ ಇದೆ ಅಂತ ಮಗುವಿಗೆ ಅರ್ಥ ಆಗಬೇಕು ಅಂತ. ಅದು ಬೆಳೆಸುವ ರೀತಿ ಅದು. ಆದರೆ ಇದರಲ್ಲಿ ನಾವು ಹದ ತಪ್ಪಿದಾಗ ನಮಗೆ ಪೂರ್ವಾಗ್ರಹಗಳಾಗ್ಬಿಡ್ತವೆ. ಅದೊಂದು ಒಂದು ಪೂರ್ವಾಗ್ರಹ ಬಂತು ಅಂದರೆ ಕೂತದ್ದು ತಪ್ಪು, ನಿಂತಿದ್ದು ತಪ್ಪು, ಆಮೇಲೆ ಅವನು ಏನು ಮಾಡಿದ್ರು ತಪ್ಪು, ಮಾಡದೇ ಇದ್ರು ತಪ್ಪು, ಹೀಗಾಗ್ಬಿಡ್ತದೆ ಅಂತ ಜೀವನ ಅನುಭವ ಇದು ಅಂತ. ಆಮೇಲೆ ನನ್ನ ಮಗ ನನ್ನ ಕಂಡ್ರಾಗೋದಿಲ್ಲ ಅಂತ, ಅದು ಯಾಕೆ ಹಾಗಾಯ್ತು ಅಂತ ನೋಡ್ಬೇಕಲ್ಲ ಅಂತ. ಕಂಡ್ರಾಗೋದಿಲ್ಲ ಅಂತ ಯಾಕಾಯ್ತದು? ನಮ್ಮ ಹೊಟ್ಟೆಲಿ ಹುಟ್ಟಿದ ಮಕ್ಕಳು ಅವ್ರಿಗೆ ನಮ್ಮನ್ನು ಕಂಡ್ರಾಗೋದಿಲ್ಲ ಯಾಕೆ ಅಂಥದ್ದೇನು ನಡೀತು ಅಂತ ತಪ್ಪು ನಾವೇನು ಮಾಡಿದ್ದೇವೆ, ಅಥವಾ ಅಂತ ನಡೆ ಯಾವುದಾಗಿದೆ ನಮ್ಮ ಕಡೆಯಿಂದ ಅದನ್ನು ಗಮನಿಸ್ಬೇಕಲ್ವಾ ಅಂತ. ಮುಖ್ಯವಾಗಿ ಈ ಸಮತೋಲನ ಇಲ್ಲ ಅಂತ. ತಪ್ಪನ್ನು ಕಂಡಾಗ ಹೇಗೆ ನಾವು ತಿದ್ದಿ ಹೇಳ್ತೇವೋ ಹಾಗೆ ಒಪ್ಪನ್ನು ಕಂಡಾಗ ಎತ್ತಿ ಹೇಳಬೇಕಲ್ಲ, ಬಹುಮಾನಿಸ್ಬೇಕಲ್ಲ ಆ ಸಮಯದಲ್ಲಿ. ಅದನ್ನು ಮಾಡದಿರುವಂಥದ್ದು ದೋಷ ಅಂತ. ಹಾಗಾಗಿ ನಾವು ಈ ಪುರಾಣಗಳಲ್ಲೇ ಆಗಲಿ ಅಥವಾ ಇಂಥ ಉಪಾಖ್ಯಾನಗಳಲ್ಲಾಗಲಿ ಜೀವನಕ್ಕೆ ತಗೊಳ್ಬೇಕಾಗಿರ್ತಕ್ಕಂಥ ಈಗ ಎಷ್ಟೋ ಅಂದರೆ ಮನೆ ಒಳಗಿರ್ತಕ್ಕಂಥ ಅಶಾಂತಿ ಅದು ಸರಿಯಾಗಿ ಬಿಡ್ತದೆ. ಇದೊಂದು ಕೆಲಸ ಆರಂಭ ಆದರೆ ನಿಮ್ಮ ಮನೆ ಒಳಗಿರ್ತಕ್ಕಂಥವ್ರ ಗುಣಗಳನ್ನು ನೀವು ಆಗಾಗ ನೆನಪು ಮಾಡಿ ಅವ್ರಿಗೆ ಹೇಳೋಕೆ ಶುರು ಮಾಡಿದರೆ, ಇದೊಂದು ಒಳ್ಳೆ ಗುಣ, ಸಂತೋಷ ಆಯಿತು ಈ ವಿಷಯ ನನಗೆ ಅಂತ ಹೇಳೋಕೆ ಶುರು ಮಾಡಿದರೆ ಮನೆ ವಾತಾವರಣ ಬೇರೆ ಆಗ್ತದೆ, ಕೂಡಲೇ ಬೇರೆ ಆಗ್ತದೆ.